ಈ ಟ್ರಾನ್ಸ್ಜೆಂಡರ್ ಸಮೀಕ್ಷೆಯಲ್ಲಿ ನನ್ನ ಸಮುದಾಯದವರು ಪ್ರತಿಯೊಬ್ಬರು ಭಾಗವಹಿಸ್ಬೇಕಂತ ನಾನು ಕಳಕಳಿಯಿಂದ ಕೇಳ್ಕೊತೀನಿ. ಕಾರಣ ಇಷ್ಟೇ, ಈ ಸರ್ಕಾರಕ್ಕೆ ಒಂದು ದನಗಳ ಅಂಕಿ ಸಂಖ್ಯೆ ಗೊತ್ತಿದೆ, ಒಂದು ಪ್ರಾಣಿಗಳ ಅಂಕಿ ಸಂಖ್ಯೆ ಗೊತ್ತಿದೆ, ಜನನ ದರ ಗೊತ್ತಿದೆ, ಮರಣ ದರ ಗೊತ್ತಿದೆ, ಗಂಡಸರ ಅಂಕಿ ಸಂಖ್ಯೆ ಗೊತ್ತಿದೆ, ಹೆಣ್ಣು ಮಕ್ಕಳ ಅಂಕಿ ಸಂಖ್ಯೆ ಗೊತ್ತಿದೆ, ಚಿಕ್ಕ ವಯಸ್ಸಿನಿಂದ ವೃದ್ಧಾಪ್ಯವರೆಗೂ ಎಷ್ಟು ಜನಸಂಖ್ಯೆ ಇದೆ ಅನ್ನೋ ಅಂಕಿ ಸಂಖ್ಯೆಗಳು ಈ ಸಮಾಜಕ್ಕೆ ಗೊತ್ತಿದೆ, ಅದ್ರ ಜೊತೆಗೆ ಸರ್ಕಾರಕ್ಕೂ ಗೊತ್ತಿದೆ. ಅದೇ ರೀತಿ ನಮ್ಮ ಲಿಂಗತ್ವ ಅಲ್ಪಸಂಖ್ಯಾತರ ಸಂಖ್ಯೆ ಇನ್ನೂವರೆಗೂ ಇಷ್ಟು ನಾವು ಗಣನೀಯವಾಗಿ ಬೆಳೆದ್ರೂ ಕೂಡ ಈ ಸರ್ಕಾರಕ್ಕೆ ಗೊತ್ತಿಲ್ಲ. ಆದ್ರಿಂದಾಗಿ ನಮ್ಮ ಸಂಖ್ಯೆಯ ಬಲ ಎಷ್ಟಿದೆ ಅನ್ನೋದನ್ನ ಈ ಸರ್ಕಾರಕ್ಕೆ ನಾವು ತಿಳಿಸ್ಬೇಕಾಗಿದೆ. ಆದ್ರಿಂದ ದಯವಿಟ್ಟು ನನ್ನ ಸಮುದಾಯದವರು ಪ್ರತಿಯೊಬ್ಬರು ಕೂಡ ಈ ಸಮೀಕ್ಷೆಯಲ್ಲಿ ಪಾಲ್ಗೊಂಡು ನಾವು ಎಷ್ಟರ ಸಂಖ್ಯೆಗಳಿಂದ ನಾವು ಕೂಡಿದ್ದೀವಿ, ನಾವು ಲಿಂಗತ್ವ ಅಲ್ಪಸಂಖ್ಯಾತರು ನಾವು ಎಷ್ಟರ ಮಟ್ಟಿಗಿದ್ದೇವೆ, ನಮ್ಮ ಸಂಖ್ಯೆ ಎಷ್ಟಿದೆ ಅನ್ನೋದನ್ನ ಸರ್ಕಾರಕ್ಕೆ ತೋರ್ಸೋಣ ಅಂತೇಳಿ ಹೇಳ್ಕೊಳ್ತಾ ಅದಕ್ಕೆ ನಾವು ಸಮೀಕ್ಷೆಗೆ ಭಾಗವಹಿಸಿ ಅಂತ ನಾನು ಕರೆಯನ್ನು ಇಷ್ಟಪಡ್ತೀನಿ.
ಸೆಪ್ಟೆಂಬರ್ ಹದಿನೈದು, ಎರಡ್ ಸಾವಿರದ ಇಪ್ಪತ್ತೈದರಂದು ಲಿಂಗತ್ವ ಅಲ್ಪಸಂಖ್ಯಾತ ಸಮುದಾಯದವರ ಮೂಲ ಹಂತದ ಸಮೀಕ್ಷೆ ಆರಂಭವಾಗಲಿದೆ. ಸಮೀಕ್ಷೆಗಾಗಿ ತಮಗೆ ಸಮೀಪವಿರುವ ತಾಲ್ಲೂಕು ಆಸ್ಪತ್ರೆ ಅಥವಾ ಜಿಲ್ಲಾಸ್ಪತ್ರೆಗಳಿಗೆ ಭೇಟಿ ನೀಡಿ.